ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ದೇಶದ ಕುತೂಹಲ ಕೆರಳಿಸಿದ ಎರಡು ರಾಜ್ಯ ಅಂದ್ರೆ ಒಂದು ಮಹಾರಾಷ್ಟ್ರ ಮತ್ತೊಂದು jharkhand. ಮಹಾರಾಷ್ಟ್ರ ಈ ಪರಿಯಾದಂತ ಕುತೂಹಲಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಡೀ ದೇಶದಲ್ಲಿ ಒಂದಷ್ಟು ನಗರವನ್ನ ಅಥವಾ ಒಂದಷ್ಟು ರಾಜ್ಯವನ್ನ ಈ ವಾಣಿಜ್ಯದ ದೃಷ್ಟಿಯಿಂದ ಪ್ರಮುಖ ನಗರ ಅಂತ ಕರಿತೀವಿ. ಅಂದ್ರೆ ಈ ಕಮರ್ಷಿಯಲ್ ಆಕ್ಟಿವಿಟೀಸ್ ದೃಷ್ಟಿಯಿಂದ. ಅದರಲ್ಲಿ ಒಂದು ಅಂದ್ರೆ ಮುಂಬೈ, ಅಂದರೆ ಮಹಾರಾಷ್ಟ್ರ ಕಮರ್ಷಿಯಲ್ ಹಬ್ ಅಂತ ಹೇಳಿ ಕರಿತೀವಿ. ಈ ಕಾರಣಕ್ಕಾಗಿ ಮಹಾರಾಷ್ಟ್ರದ ಚುನಾವಣೆ ಅಂದಾಗ ಸಹಜವಾಗಿ ಇಡೀ ದೇಶದ ಗಮನ ಸೆಳೆಯುತ್ತೆ. ಮಹಾರಾಷ್ಟ್ರದ ಜೊತೆಗೆ jharkhand ಚುನಾವಣೆ ಇದ್ದಂತ ಕಾರಣಕ್ಕಾಗಿ jharkhand ಕೂಡ ಚರ್ಚೆಯ ಮುನ್ನೆಲೆಯಲ್ಲಿ ಇತ್ತು. ಚುನಾವಣಾ ಪ್ರಕ್ರಿಯೆಗಳೆಲ್ಲವೂ ಕೂಡ ಸಾಂಗವಾಗಿ ಮುಕ್ತಾಯವಾಗಿ ಇವತ್ತು ಫಲಿತಾಂಶದ ದಿನ. ಬೆಳಿಗ್ಗೆಯಿಂದಲೂ ಕೂಡ ಇಡೀ ದೇಶ ಕುತೂಹಲದಿಂದ ಕಾಯ್ತಾ ಇತ್ತು ಯಾವ ರೀತಿಯಾದಂಥ ರಿಸಲ್ಟ್ ಬರಬಹುದು ಅಂತ ಹೇಳಿ. ಈ ಫಲಿತಾಂಶವನ್ನ ಗಮನಿಸ್ತಾ ಇದ್ರೆ ಕಾಂಗ್ರೆಸ್ಗೆ ತೀವ್ರ ಹಿನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಬಹುದು. ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹಂತ ಹಂತವಾಗಿ ಎಲ್ಲಿವರೆಗೆ ಬರ್ತಾ ಇದೆ ಅಂದ್ರೆ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತಕ್ಕ ಮಟ್ಟಿಗೆ ಕಾಂಗ್ರೆಸ್ ತನ್ನ ಶಕ್ತಿಯನ್ನ ವೃದ್ಧಿಸಿಕೊಂಡಿತ್ತು. ಹೀಗಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ರಾಜ್ಯ ಕಾಂಗ್ರೆಸ್ನ ಪಾಲಾಗಬಹುದು ಎನ್ನುವಂತ ಲೆಕ್ಕಾಚಾರ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಹಾಗಾಗ್ಲಿಲ್ಲ. ಹರಿಯಾಣದಲ್ಲಿ ಅದ್ಭುತವಾದಂತ ಅವಕಾಶ ಇತ್ತು, ಆದರೆ ಹೀನಾಯವಾದಂತ ಸೋಲನ್ನ ಕಾಣ್ತು. ಮಹಾರಾಷ್ಟ್ರದಲ್ಲೂ ಒಂದ್ಸಗೇನ್ ಕಾಂಗ್ರೆಸ್ಗೆ ಅದ್ಭುತವಾದಂತ ಅವಕಾಶ ಇತ್ತು, ಆದರೆ ಮಹಾರಾಷ್ಟ್ರದಲ್ಲೂ ಕೂಡ ಸೋಲನ್ನ ಕಂಡಿದೆ. ಹೀಗಾಗಿ ಇದನ್ನ ಕಾಂಗ್ರೆಸ್ ಪಕ್ಷದ ಹೀನಾಯ ಸೋಲು ಅಂತ ಕರೆಯಲಾಗ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಜನ ಅಂದ್ಕೊಳ್ಬಹುದು, jharkhand ನಲ್ಲಿ ಹಾಗಾದ್ರೆ ಗೆಲುವನ್ನ ಸಾಧಿಸಿದ್ದಾರಲ್ಲ. jharkhand ನಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಗೆಲುವನ್ನ ಸಾಧಿಸಿದ್ದಲ್ಲ, ಕಾಂಗ್ರೆಸ್ ಮೈತ್ರಿ ಜೆಎಂಎಂ ಪಕ್ಷ ಇದೆಯಲ್ಲ, ಆ ಜೆಎಂಎಂ ಪಕ್ಷದ ಹಿಂದೆ ಹೋದಂತ ಕಾರಣಕ್ಕಾಗಿ ಅಥವಾ ಜೊತೆಗೆ ಹೋದಂತ ಕಾರಣಕ್ಕಾಗಿ ಆ ಮೈತ್ರಿ ವರ್ಕೌಟ್ ಆಗಿದೆ. ಕಾಂಗ್ರೆಸ್ ಅಲ್ಲಿ ಆ ಮೈತ್ರಿಯಿಂದಾಗಿ ಗೆಲುವನ್ನ ಸಾಧಿಸಿದ ಹೊರತಾಗಿ ಅದು ಏಕಾಂಗಿಯಾದಂತ ಗೆಲುವು ಅಲ್ವೇ ಅಲ್ಲ. ಹೀಗಾಗಿ ಒಟ್ಟಾರೆ ಎರಡೂ ರಾಜ್ಯಗಳ ಚುನಾವಣಾ ಫಲಿತಾಂಶ ಇದೆಯಲ್ಲ, ಇದೊಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತದೆ. ಹಾಗಂದ ಮಾತ್ರಕ್ಕೆ ಬಿಜೆಪಿಗೆ ಇದು ಬಹುದೊಡ್ಡ ಗೆಲುವು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೌದು, ಮಹಾರಾಷ್ಟ್ರದಲ್ಲಿ ಬಹುದೊಡ್ಡ ಗೆಲುವು, ಆದರೆ jharkhand ನಲ್ಲಿ ಬಿಜೆಪಿಗೆ ಒಂದಷ್ಟು ಅವಕಾಶ ಇತ್ತು. ಆದರೆ jharkhand ಜನ ಬಿಜೆಪಿಗೆ ಅಲ್ಲಿ ಆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಒಟ್ಟಾರೆಯಾಗಿ ಇವತ್ತಿನ ಆ ಚುನಾವಣೆಯ ಫಲಿತಾಂಶದ ಸುತ್ತಮುತ್ತ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮಹಾರಾಷ್ಟ್ರದ ವಿಚಾರಕ್ಕೆ ಬರೋಣ. ಮಹಾರಾಷ್ಟ್ರ ಈ ಬಾರಿಯ ಚುನಾವಣೆ ಇದೆಯಲ್ಲ, ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ಯಾವತ್ತೂ ಕೂಡ ಫೇಸ್ ಮಾಡಿರ್ಲಿಲ್ಲ. ಹೆಚ್ಚು ಕಡಿಮೆ ಒಂಬತ್ತು ಪ್ರಮುಖವಾದಂತಹ ಪಕ್ಷಗಳು ಈ ಬಾರಿ ಚುನಾವಣಾ ಕಣದಲ್ಲಿ ಇದ್ವು. ಯಾವ್ದ್ಯಾವ್ದು? ಪ್ರಮುಖವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್. ಶಿವಸೇನೆ ಎರಡು ಹೋಳಾಗಿ ಬಿಟ್ಟಿತ್ತು. ಉದ್ಧವ್ ಠಾಕ್ರೆ ಬಣ ಒಂದು, eknath shindhe ಬಣ ಒಂದು. ಉದ್ಧವ್ ಠಾಕ್ರೆ ಬಣ ಕಾಂಗ್ರೆಸ್ ಜೊತೆ ಇದ್ರೆ eknath shindhe ಬಣ ಬಿಜೆಪಿ ಜೊತೆಗಿತ್ತು. ಎನ್ ಸಿ ಪಿ ಎರಡು ಹೋಳಾಗಿ ಬಿಟ್ಟಿತ್ತು. ಯಾವ್ದ್ಯಾವ್ದು? Ajit Pawar, Sharad Pawar N C P. Ajit Pawar N C P B J P ಜೊತೆಗಿದ್ರೆ Sharad Pawar N C P ಕಾಂಗ್ರೆಸ್ನ ಜೊತೆಗಿತ್ತು. ಅದರ ಜೊತೆಗೆ ಅಸಾದುದ್ದೀನ್ ಓವೈಸಿಯ ಪಕ್ಷ, ಪ್ರಕಾಶ್ ಅಂಬೇಡ್ಕರ್ ಅವರ ಪಕ್ಷ, ಮತ್ತೊಂದು ಕಡೆಯಿಂದ ರಾಜ್ ಠಾಕ್ರೆ ಅವರ ಪಕ್ಷ, ಈ ರೀತಿಯಾಗಿ ಬರೋಬ್ಬರಿ ಒಂಬತ್ತು ಪಕ್ಷಗಳಿದ್ವು. ಯಾಕೆ ಮಹಾರಾಷ್ಟ್ರದಲ್ಲಿ ಇಷ್ಟೊಂದು ಪಕ್ಷಗಳು ಜನ್ಮ ತಾಳಿದ್ವು? ಯಾಕೆ ಮಹಾರಾಷ್ಟ್ರದ ರಾಜಕೀಯ ಪರಿಸ್ಥಿತಿ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯ್ತು ಅಂದ್ರೆ ಒಂದ್ಸ್ ಅಗೇನ್ ಬಿಜೆಪಿಯೇ ಕಾರಣ.
ಬಿಜೆಪಿ ಹಿಂದಿನಿಂದಲೂ ಕೂಡ ಆಡಳಿತದಲ್ಲಿ ಇರುವಂತಹ ಒಂದಷ್ಟು ಸರ್ಕಾರವನ್ನ ಉರುಳಿಸಿ ಅಲ್ಲಿ ಬಿಜೆಪಿ ಚೇರ್ ಹಾಕೊಂಡು ಅಧಿಕಾರವನ್ನ ನಡೆಸುತ್ತೆ. ಮಹಾರಾಷ್ಟ್ರದಲ್ಲೂ ಕೂಡ ಕಳೆದ ಬಾರಿ ಹಾಗೆ ಆಯ್ತು. ಕೇವಲ ಅಲ್ಲಿ ಅಧಿಕಾರವನ್ನ ನಡೆಸಿದ್ದು ಮಾತ್ರ ಅಲ್ಲ, ಪಕ್ಷವನ್ನ ಹೋಳು ಮಾಡಾಕುವಂತ ಕೆಲಸವನ್ನ ಬಿಜೆಪಿ ಮಾಡ್ತು. ಈ ಕಾರಣಕ್ಕಾಗಿ ಸಹಜವಾಗಿ ಕುತೂಹಲ ಇತ್ತು. ಶಿವಸೇನೆಯ ಯಾವ ಬಣಕ್ಕೆ ಜನ ಜೈ ಅಂತಾರೆ, ಎನ್ ಸಿ ಪಿಯ ಯಾವ ಬಣದ ಪರವಾಗಿ ಜನ ಒಲವು ತೋರಿಸ್ತಾರೆ, ಈ ಬಿಜೆಪಿ ಮತ್ತೆ ಕಾಂಗ್ರೆಸ್ ಅಲ್ಲಿ ಯಾರ ಪರವಾಗಿ ಜನ ನಿಂತ್ಕೊಳ್ತಾರೆ ಅಂತ ಹೇಳಿ ಅಂತಿಮವಾಗಿ ಮಹಾಯುತಿ ಗೆಲುವನ್ನ ಸಾಧಿಸಿದೆ. ಎರಡಿತ್ತು, ಮಹಾಯುತಿ ಅಂದ್ರೆ ಎನ್ ಡಿ ಎ ಮೈತ್ರಿಕೂಟ, ಮತ್ತೊಂದು ಮಹಾವಿಕಾಸ್ ಅಘಾಡಿ ಅಂದರೆ I N D A ಒಕ್ಕೂಟ. ಅದರಲ್ಲಿ ಜನ ಎನ್ ಡಿ ಎ ಒಕ್ಕೂಟಕ್ಕೆ ಕೈ ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಮೊದಲಿಗೆ ಅಂಕಿ ಸಂಖ್ಯೆಯನ್ನ ಗಮನಿಸಿ, ಅದಾದ ಬಳಿಕ ಒಂದಷ್ಟು ವಿಚಾರವನ್ನ ಇಲ್ಲಿ ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ಇನ್ನೂರ ಎಂಬತ್ತ ಎಂಟು ವಿಧಾನಸಭಾ ಕ್ಷೇತ್ರ, ನೂರ ನಲವತ್ತೈದು ಮ್ಯಾಜಿಕ್ ನಂಬರ್. ಅಲ್ಲಿ ಬಿಜೆಪಿ ನೂರ ಇಪ್ಪತ್ತು ಪ್ಲಸ್ ಗೆಲುವನ್ನ ಸಾಧಿಸಿಬಿಟ್ಟಿದೆ. ಶಿವಸೇನೆ ಐವತ್ತು ಪ್ಲಸ್, ಯಾವುದು ಉದ್ಧವ್ ಠಾಕ್ರೆ ಬಣ, N C P Sharad Pawar ಬಣ ಅಲ್ಲ, ಇದು ಅಜಿತ್ ಪವಾರ್ ಬಣ, ಮೂವತ್ತೊಂಬತ್ತರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ. ಕಾಂಗ್ರೆಸ್ ಕೇವಲ ಇಪ್ಪತ್ತೊಂದು ಸ್ಥಾನಕ್ಕೆ ಮಾತ್ರ ಸೀಮಿತ ಆಗಿದೆ. ಉದ್ಧವ್ ಠಾಕ್ರೆಯ ಶಿವಸೇನೆ ಕೇವಲ ಹದಿನೆಂಟರ ಆಸುಪಾಸು, ಶರದ್ ಪವಾರ್ ಎನ್ ಸಿ ಪಿ ಹದಿಮೂರರ ಆಸುಪಾಸಿಗೆ ಸೀಮಿತ ಆಗುವಂತಹ ಪರಿಸ್ಥಿತಿ. ಅದರ್ಸ್ ಒಂದಷ್ಟು ಸ್ಥಾನವನ್ನ ಗೆದ್ಕೊಂಡಿದ್ದಾರೆ. ಅಂಕಿ ಸಂಖ್ಯೆ ನಿಮ್ಗೆ ಹೆಚ್ಚು ಕಡಿಮೆ ಆರು ಗಂಟೆಯ ಸುಮಾರಿಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ. ಒಂದಷ್ಟು ಹೆಚ್ಚು ಕಡಿಮೆ ಅಂಥದ್ದೆಲ್ಲವೂ ಕೂಡ ಆಗಬಹುದು. ಒಟ್ಟಾರೆಯಾಗಿ ಈಗ ಬಿಜೆಪಿ ಅಲ್ಲಿ ತನ್ನ ಶಕ್ತಿಯನ್ನ ವೃದ್ಧಿಸಿಕೊಂಡು ಬಿಟ್ಟಿದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಸಹಜವಾದಂತ ಆತಂಕ ಇತ್ತು. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಯ್ತಲ್ಲ, ಅಧಿಕಾರಕ್ಕೆ ಬಂದರೂ ಕೂಡ ಬಿಜೆಪಿಗೆ ಹಿನ್ನಡೆ ಆಯ್ತಲ್ಲ. ಅದಕ್ಕೆ ದೊಡ್ಡ ಕೊಡುಗೆ ಇದ್ದಿದ್ದು ಮಹಾರಾಷ್ಟ್ರದಲ್ಲಿ. ನಲವತ್ತ ಎಂಟು ಲೋಕಸಭಾ ಕ್ಷೇತ್ರ, ಉತ್ತರ ಪ್ರದೇಶ ಬಿಟ್ರೆ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರ ಇರೋದು ಎಲ್ಲಿ ಅಂದ್ರೆ ಅದು ಮಹಾರಾಷ್ಟ್ರದಲ್ಲಿ ನಲವತ್ತ ಎಂಟು ಲೋಕಸಭಾ ಕ್ಷೇತ್ರ. ಆ ನಲವತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮೈತ್ರಿ ಮಕಾಡೆ ಮಲಗಿಬಿಟ್ಟಿತ್ತು. ಕಾಂಗ್ರೆಸ್ ಬರೋಬ್ಬರಿ ಹದಿಮೂರು ಸ್ಥಾನವನ್ನ ಅಲ್ಲಿ ಗೆದ್ದುಕೊಂಡು ಬಿಟ್ಟಿತ್ತು. ಹೀಗಾಗಿ ಎಲ್ಲರ ಲೆಕ್ಕಾಚಾರ ಏನಾಗಬಿಟ್ಟಿತ್ತು ಅಂದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಮಹಾಯುತಿ ಏನು ಅಧಿಕಾರದಲ್ಲಿದೆ ಅವ್ರು ಪಲ್ಟಿ ಹೊಡಿತಾರೆ, ಮಹಾವಿಕಾಸ್ ಅಗಾಡಿ ಅಧಿಕಾರಕ್ಕೆ ಬರ್ತಾರೆ, ಕಾಂಗ್ರೆಸ್ ಅಂತೂ ಬಹಳ ದೊಡ್ಡ ಮಟ್ಟಿಗೆ ಅಲ್ಲಿ ಸಾಧನೆಯನ್ನ ಮಾಡಿಬಿಡುತ್ತೆ ಅಂತ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಜನ ಒಂದು ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡ್ರೆ, ಇದೀಗ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಜನ ಬೇರೆ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೊಟ್ಟಂತ ಬೆಂಬಲವನ್ನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಜನ ಕೊಟ್ಟಿಲ್ಲ. ಅದಕ್ಕೆ ಪ್ರಮುಖ ಕಾರಣ Narendra modi ಮತ್ತೆ ಅಮಿತ್ ಶಾ ಜೊತೆಗೆ devendra fadnvis ಇವರ ಆ ಚುನಾವಣಾ ತಂತ್ರಗಾರಿಕೆ ಅಥವಾ ಅವರು ಮಾಡಿದಂತ ನೀಟಾದಂತ ಪ್ಲಾನ್. ಅಲ್ಲಿ ಈ ಬಾರಿ ಅಭಿವೃದ್ಧಿಯ ಹೆಸರಲ್ಲಿ ರಾಜಕೀಯ ನಡೀಲಿಲ್ಲ. ಒಂದ್ಸಗೇನ್ ಜಾತಿ, ಒಂದ್ಸಗೇನ್ ಧರ್ಮದ ವಿಚಾರ ಮುನ್ನೆಲೆಗೆ ಬಂತು. ಒಂದು ಕಡೆಯಿಂದ ಯೋಗಿ ಆದಿತ್ಯನಾಥ್ ಬಾಟೆಂಗೆ ತೋ ಕಟೆಂಗೆ ಎನ್ನುವಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟುಬಿಟ್ರು. ಅಂದ್ರೆ ಹಿಂದುತ್ವ ಅನ್ನುವಂಥ ಪ್ರತಿಪಾದನೆಯನ್ನ ಮಾಡಿಬಿಟ್ರು. ಮತ್ತೊಂದು ಕಡೆಯಿಂದ ಮೋದಿ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಘೋಷವಾಕ್ಯವನ್ನ ಮೊಳಗಿಸಿ ಬಿಟ್ರು. ಎಲ್ಲರೂ ಒಗ್ಗಟ್ಟಾಗಿದ್ರೆ ನಾವು ಗೆಲುವನ್ನ ಸಾಧಿಸೋಕೆ ಸಾಧ್ಯ ಅಂತ ಅಂದ್ರೆ ಸಣ್ಣ ಪುಟ್ಟ ಜಾತಿಯವರನ್ನ ಒಗ್ಗೂಡಿಸುವಂತ ಕೆಲಸವನ್ನ ಮಾಡಿದ್ರು. ಈ ಮರಾಠ ಮೀಸಲಾತಿ ಹೋರಾಟ ಇತ್ತಲ್ಲ, ಅದೇನಾದ್ರೂ ಹೊಡೆತ ಕೊಡಬಹುದು ಅಂತ ಇತ್ತು. ಅದ್ರಲ್ಲೂ ಕೂಡ ಒಳಗೊಳಗೆ ನೀಟಾಗಿ ತಂತ್ರಗಾರಿಕೆಯನ್ನ ಮಾಡ್ಕೊಂಡ್ರು. ಟಿಕೆಟ್ ಕೊಡುವಂತ ಸಂದರ್ಭದಲ್ಲಿ ನೀಟಾಗಿ ಒಂದಷ್ಟು ಲೆಕ್ಕಾಚಾರವನ್ನ ಹಾಕಿದ್ರು. ಒಟ್ಟಾರೆಯಾಗಿ ನಾವು ಚುನಾವಣಾ ತಂತ್ರಜ್ಞರು, ನಾವು ಚುನಾವಣೆ ಮಾಡುವಲ್ಲಿ ಎಕ್ಸ್ಪರ್ಟ್ ಅನ್ನೋದನ್ನ ಮೋದಿ, ಅಮಿತ್ ಶಾ ಜೋಡಿ ಪ್ಲಸ್ devendra fadnvis ಇವರೆಲ್ಲರೂ ಕೂಡ ಸಾಬೀತು ಮಾಡಿದ್ರು. ಅವರ ತಂತ್ರಗಾರಿಕೆ, ಅವರ ಚಾಣಾಕ್ಷತೆ, ಅದರ ಮುಂದೆ ಕಾಂಗ್ರೆಸ್ ನಿಲ್ಲೋದಿಕ್ಕೆ ಸಾಧ್ಯವೇ ಆಗಲಿಲ್ಲ. ಮತ್ತೊಂದು ಕಡೆಯಿಂದ ಏನಾಗಬಿಡ್ತು ಅಂದ್ರೆ, ಈ ಶಿವಸೇನೆ ಬಣ, ಎನ್ ಸಿ ಪಿ ಬಣ ಎಲ್ಲವೂ ಕೂಡ ಒಡೆದು ಹೋಗಬಿಟ್ಟಿತ್ತಲ್ಲ, ಅಲ್ಲೂ ಕೂಡ ಉದ್ಧವ್ ಠಾಕ್ರೆಯ ಕಡೆಗೆ ಜನ ನಿಲ್ಲುವಂತ ಮನಸ್ಸನ್ನ ಮಾಡ್ಲೇ ಇಲ್ಲ. ಏಕನಾಥ ಶಿಂದೆಗೆ ಬೆಂಬಲ ಕೊಟ್ಟುಬಿಟ್ರು. ಈ ಕಡೆ ಎನ್ ಸಿ ಪಿ ಬಣದಲ್ಲೂ ಕೂಡ ಅಷ್ಟೇ, ಶರದ್ ಪವಾರ್ ಪರವಾಗಿ ನಿಂತ್ಕೊಳ್ಳಿಲ್ಲ, ಅಲ್ಲಿ ಅಜಿತ್ ಪವಾರ್ ಕಡೆಗೆ ಜನ ನಿಂತು ಬಿಟ್ರು. ಈ ಕಾರಣಕ್ಕಾಗಿ ಮಹಾಯುತಿ ಆರಾಮಾಗಿ ದಡ ಸೇರಿ ಬಿಡ್ತು. ಇನ್ನೊಂದಷ್ಟು ಜನರ ಲೆಕ್ಕಾಚಾರ ಹೇಗಿತ್ತಪ್ಪ ಅಂದ್ರೆ, ಎಕ್ಸಿಟ್ ಪೋಲ್ ಎಲ್ಲವನ್ನೂ ಕೂಡ ಗಮನಿಸಿ ಮಹಾಯುತಿ ಈ ಸರಳ ಬಹುಮತದ ಹತ್ರ ಬರಬಹುದು ಎನ್ನುವಂತ ಲೆಕ್ಕಾಚಾರ. ಆಗ ಒಂದಷ್ಟು ಜನ ಅಂದ್ಕೊಂಡಿದ್ರು, ಅಜಿತ್ ಪವಾರ್ ಚುನಾವಣೆ ಸಂದರ್ಭದಲ್ಲೇ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಇದ್ರಲ್ಲ, ಹೀಗಾಗಿ ಯಾವ ಕ್ಷಣದಲ್ಲಿ ಬೇಕಾದ್ರೂ ಮೋದಿಗೆ ಕೈ ಕೊಟ್ಟು ಕಾಂಗ್ರೆಸ್ ಜೊತೆ ಕೈ ಜೋಡಿಸಬಹುದು ಅಂತ ಹೇಳಿ. ಮತ್ತೊಂದಿತ್ತು eknath shindhe ಬಣ ಶಿವಸೇನೆ, ಅವರು ಏನಾದ್ರೂ ಎಡವಟ್ಟು ಮಾಡಬಹುದು, ಚುನಾವಣೆ ಮುಗ್ದಾದ್ಮೇಲೆ ಹೇಳೋದಿಕ್ಕಾಗೋದಿಲ್ಲ, ಅಧಿಕಾರಕ್ಕೋಸ್ಕರ ಬೇರೆ ಕಡೆ ಜಂಪ್ ಆಗಬಹುದು ಅಂತ ಹೇಳಿ. ಆದ್ರೆ ಇದೀಗ ಬಿಜೆಪಿಗೆ ಅವರ ಅವಶ್ಯಕತೆಯೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅವ್ರು ಗೆದ್ಕೊಂಡು ಬಿಟ್ಟಿದ್ದಾರೆ. ಒಂದಷ್ಟು ಪಕ್ಷೇತರರು ಬೆಂಬಲ ಕೊಟ್ಬಿಟ್ರೆ ಬಿಜೆಪಿ ಏಕಾಂಗಿಯಾಗಿಯೇ ಈ ಮ್ಯಾಜಿಕ್ ನಂಬರ್ ಅನ್ನ ದಾಟು ಹೋಗಿಬಿಡುತ್ತೆ. ಹೀಗಾಗಿ ಬೇರೆ ಪಕ್ಷದ ಮೇಲೆ ಡಿಪೆಂಡ್ ಆಗುವಂತ ಪರಿಸ್ಥಿತಿಯೇ ಇಲ್ಲ. ಒಟ್ಟಾರೆ ಅದರ ಆಚೆಗೆ ಒಂದು ಖುಷಿ ವಿಚಾರ ಅಂದ್ರೆ, ಮತ್ತೊಮ್ಮೆ ಶೇಕ್ ಆಗುವಂತ ಸರ್ಕಾರ ಯಾವ ಬೇಕಾದ್ರೆ ಬಿದ್ದು ಹೋಗ್ಬೋದು, ಏನ್ ಬೇಕಾದ್ರೂ ಆಗಬಹುದು, ಆ ಪರಿಸ್ಥಿತಿ ಸದ್ಯ ಮಹಾರಾಷ್ಟ್ರದಲ್ಲಿ ಇಲ್ಲ. ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಅಲ್ಲಿ ಗೆಲುವನ್ನ ಸಾಧಿಸಿ ಆರಾಮಾಗಿ ಅಧಿಕಾರವನ್ನ ಹಿಡಿಯುವಂತ ಪರಿಸ್ಥಿತಿಯಲ್ಲಿ ಇದೆ. ಹೆಚ್ಚು ಕಡಿಮೆ devendra fadnvis ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆ ಇದೆ. ಕಳೆದ ಬಾರಿ ಲಾಭದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತ eknath shindhe ಈ ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನ ಪಡೆಯುವಂತ ಯಾವ ಸಾಧ್ಯತೆಗಳು ಕೂಡ ಇಲ್ಲ. ನೋಡೋಣ, ಮಹಾರಾಷ್ಟ್ರದಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ, ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿ. ಇದು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ಚಿತ್ರಣ. ಕಾಂಗ್ರೆಸ್ ಸೋಲಿಗೆ ಮತ್ತದೇ ಕಾರಣ ಹಳೆಯ ಸಾಂಪ್ರದಾಯಿಕ ಎಲೆಕ್ಷನ್ನ ಆ ಶೈಲಿ, ಹೇಳಿಕೊಳ್ಳುವಂತ ನಾಯಕರಿಲ್ಲ, ಹೇಳಿಕೊಳ್ಳುವಂತ ಆ ವರ್ಚಸ್ಸು ನಾಯಕರಲ್ಲಿ ಇಲ್ಲ, ಅಥವಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಆ ಉತ್ಸಾಹವನ್ನ ತೋರ್ಲಿಲ್ಲ. ಆ ಬಿಜೆಪಿಯ ತಂತ್ರಗಾರಿಕೆಗೆ ಪೈಪೋಟಿ ಕೊಡೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯವೇ ಆಗಿಲ್ಲ. ಇದು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ವಿಚಾರ. ಅದರ ಜೊತೆಗೆ ಜಾರ್ಖಂಡ್ ಚುನಾವಣೆ ಗಮನ ಸೆಳೆದಿತ್ತು. ಯಾಕೆ ಜಾರ್ಖಂಡ್ ಗಮನ ಸೆಳೆತಿತ್ತು ಅಂದ್ರೆ, ಅಲ್ಲಿ ಹಾಲಿ ಮುಖ್ಯಮಂತ್ರಿ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿತ್ತು. ಜೆಎಂಎಂ ಪಕ್ಷದ ಹೇಮಂತ್ ಸೊರೇನ್ ಜೈಲಿಗೆ ಹೋಗುವಂತ ಪರಿಸ್ಥಿತಿ, ಗಣಿ ಹಗರಣ, ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಅದರ ರಾಜೀನಾಮೆ ಜೈ ಕೊಟ್ಟು ಜೈಲಿಗೆ ಹೋಗಿದ್ರು. ಅರವಿಂದ್ ಕೇಜ್ರಿವಾಲ್ ರೀತಿ ಮಾಡ್ಲಿಲ್ಲ, ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗಿದ್ರು.
ಹೀಗಾಗಿ ಬಹಳ ಕುತೂಹಲ ಮೂಡಿಸಿತ್ತು. ಜೆ ಎಂ ಎಂಗೆ ಹಿನ್ನಡೆ ಆಗಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗೆ ಎಕ್ಸಿಟ್ ಪೋಲ್ ಮತ್ತೊಮ್ಮೆ ಜಾರ್ಖಂಡ್ ನಲ್ಲಿ ಸುಳ್ಳಾಗ್ಬಿಟ್ಟಿದೆ. ಎಕ್ಸಿಟ್ ಪೋಲ್ ಅನ್ನ ಮುಂದಿನ ದಿನಗಳಲ್ಲಿ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಹುತೇಕ ಎಕ್ಸಿಟ್ ಪೋಲ್ ಈ ಬಾರಿ ಅಲ್ಲಿ ಬಿಜೆಪಿ ಮೈತ್ರಿಕೂಟ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳಿದ್ರು. ಆದ್ರೆ ಈ ಬಾರಿ ಹಾಗಾಗ್ಲಿಲ್ಲ. ಹೇಮಂತ್ ಸೊರೆನ್ ಜೈಲಿಗೆ ಹೋಗಿ ಬಂದರೂ ಕೂಡ, ಜೊತೆಗೆ ಹೇಮಂತ್ ಸೊರೆನ್ ಅನುಪಸ್ಥಿತಿಯಲ್ಲಿ ಜೆಎಂ ಪಕ್ಷದ ಪರವಾಗಿ ಮುಖ್ಯಮಂತ್ರಿ ಆಗಿದ್ದಂತ ಚಂಪೈ ಸೊರೆನ್ ಅದಾದ ಬಳಿಕ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿದ್ರಲ್ಲ, ಮಗನ ಜೊತೆಗೆ ಬಿಜೆಪಿಗೆ ಜಂಪ್ ಆಗಿ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು. ಅವ್ರು ಹೋಗಿದ್ದೇನಾದ್ರೂ ಲಾಸ್ ಆಗಬಹುದು ಜೆ ಎಂ ಎಂಗೆ ಎನ್ನುವಂತ ಮಾತುಗಳಿತ್ತು. ಆದ್ರೆ ಅದು ಯಾವುದು ಕೂಡ ಆಗ್ಲಿಲ್ಲ. ಅಲ್ಲಿ ಜೆ ಎಂ ಎಂ ಮೈತ್ರಿಕೂಟ ಗೆಲುವನ್ನ ಸಾಧಿಸಿದೆ. ಮತ್ತೊಮ್ಮೆ ಅಲ್ಲಿ ಹೇಮಂತ್ ಸೊರೆನ್ ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆ ಇದೆ. ಅಂಕಿ ಸಂಖ್ಯೆಯನ್ನು ಗಮನಿಸೋದಾದ್ರೆ ಕಾಂಗ್ರೆಸ್ ಮೈತ್ರಿಕೂಟ ಅಂತೀವಿ ನಾವು ಕೂಡ ತಮ್ಮಲೈನಲ್ಲಿ ಜಾರ್ಖಂಡ್ ನಲ್ಲಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಗೆಲುವಂತೀವಿ, ಜನರಿಗೆ ಬೇಗ ಅರ್ಥ ಆಗ್ಲಿ ಅಂತ ಹೇಳಿ. ಅದರಲ್ಲಿ ಕಾಂಗ್ರೆಸ್ನ ಪಾಲು ತೀರಾ ತೀರಾ ಕಡಿಮೆ. ಜೆ ಎಂ ಎಂ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಗೆದ್ಕೊಂಡಿದೆ, ಕಾಂಗ್ರೆಸ್ ಹದಿನಾಲ್ಕು ಕ್ಷೇತ್ರ, ಆರ್ ಜೆ ಡಿ ಸ್ಪರ್ಧೆ ಮಾಡಿದ್ದೇ ಆರು ಏಳು ಅನ್ಸುತ್ತೆ, ಅದರಲ್ಲಿ ನಾಲ್ಕರಿಂದ ಐದು ಸ್ಥಾನವನ್ನು ಗೆದ್ಕೊಂಡ್ಬಿಟ್ಟಿದ್ದಾರೆ. ಬಿಜೆಪಿ ಇಪ್ಪತ್ತಾರರಿಂದ ಇಪ್ಪತ್ತೇಳರ ಆಸುಪಾಸು. ಈ ಮೈತ್ರಿಕೂಟ ಜೆ ಎಂ ಎ ಮೈತ್ರಿಕೂಟ ಐವತ್ತರ ಸಮೀಪಕ್ಕೆ ಹೋಗ್ತಾರೆ. ಅಲ್ಲಿ ಮ್ಯಾಜಿಕ್ ನಂಬರೇ ನಲವತ್ತೊಂದು. ಹೀಗಾಗಿ ಅವರು ಆರಾಮಾಗಿ ಅಧಿಕಾರಕ್ಕೆ ಬರ್ತಾರೆ. ಜಾರ್ಖಂಡ್ನಲ್ಲಿ ಸರ್ಕಾರ ಉರುಳಿಸೋದು ಮತ್ತೊಂದು ಅಂಥದ್ದೇನು ಕೂಡ ಆಗೋದಿಲ್ಲ. ಒಟ್ಟಾರೆಯಾಗಿ ಜಾರ್ಖಂಡು ಸೋತು ಬಿಟ್ಟಿದ್ರೆ ಕಾಂಗ್ರೆಸ್ಗೆ ತೀವ್ರ ಮುಖಭಂಗ ಆಗಿಬಿಡ್ತಾ ಇತ್ತು. ಆದ್ರೆ ಆ ಮುಖಭಂಗದಿಂದ ಭಾರೀ ದೊಡ್ಡ ಹಿನ್ನಡೆಯಿಂದ ಸ್ವಲ್ಪ ಅದರಲ್ಲಿ ಬಚಾವಾಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಹಿನ್ನಡೆ ಇಲ್ಲವೇ ಇಲ್ಲ ಅಂತಲ್ಲ, ಇದು ಹಿನ್ನಡೆಯೇ ಮಹಾರಾಷ್ಟ್ರ ಚುನಾವಣೆಯ ಸೋಲು. ಇದು ಮಹಾರಾಷ್ಟ್ರ ಮತ್ತೆ ಜಾರ್ಖಂಡ್ಗೆ ಸಂಬಂಧಪಟ್ಟಂತ ವಿಚಾರ. ಸಹಜವಾಗಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸೋಲು ಗೆಲುವಿನ ಲೆಕ್ಕಾಚಾರ ನಡೀತಾ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.